ಗುಬ್ಬಿ ತಾಲೂಕಿನ ಬಾಗೂರು ಗೇಟಿನಲ್ಲಿ ಈ ಬಾರಿ ಎಂಟುನೂರ ನಲವತ್ತಾರನೇ ಶ್ರೀ ಸಿದ್ದರಾಮ ಜಯಂತಿ ನಡೆಯುತ್ತಿದ್ದು, ಹನ್ನೆರಡನೆಯ ಶತಮಾನದಲ್ಲಿ ಬಸವೇಶ್ವರರು ಅನುಸರಣೆ ಮಾಡಿದ್ದಂತಹ ಅನುಭವ ಮಂಟಪವು ಸಾಕಷ್ಟು ವರ್ಷಗಳ ಹಿಂದೆ ಸಿದ್ಧವಾಗಿದ್ದು, ಹನ್ನೆರಡನೆಯ ಶತಮಾನದಲ್ಲಿ ನಡೆದಿದ್ದಂತಹ ವಚನಗಳ ಸಮಾಗಮ ಇಲ್ಲಿ ನಡೆಯುವ ಮೂಲಕ ಶರಣರ ಬಾಳಿಗೆ ದೀಪವಾಗಿದೆ. ತಾಲೂಕಿನ ಬೆಟ್ಟದಹಳ್ಳಿ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ಜಾತ್ಯತೀತವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದು, ಎಲ್ಲ ಜಾತಿ ಧರ್ಮದವರನ್ನೂ ಸಹ ತಮ್ಮೊಟ್ಟಿಗೆ ಇಟ್ಟುಕೊಂಡು ಶ್ರೀಮಠವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ತಾಲೂಕಿನ N H two nought six ರಸ್ತೆಯಲ್ಲಿನ
ಇದೇ ಹದಿನಾಲ್ಕು ಹದಿನೈದು ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿ ಇದೇ ಬಾಗೂರು ಗೇಟ್ನಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಭಕ್ತಾದಿಗಳು ಅನೇಕ ದವಸ ಧಾನ್ಯಗಳನ್ನು ಕೊಟ್ಟಿದ್ದಾರೆ, ತೆಂಗಿನಕಾಯಿಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ವಸತಿಗೋಸ್ಕರ ಸ್ಕೂಲ್ಗಳು ಮತ್ತು ರೂಮ್ಗಳ ಆಮೇಲೆ ಲಾಡ್ಜ್ ಚೌಲ್ಟ್ರಿಗಳನ್ನೆಲ್ಲ ಕೊಟ್ಟಿದ್ದಾರೆ.
ಚೌಟ್ರಿಗಳು
ಅವರಿಗೆ ಮನೆಕಣಂಥ ವ್ಯವಸ್ಥೆ ಕೂಡ ಆಗಿದೆ. ಅಲ್ಲಿ ಇಲ್ಲಿಂದ ಬಂದಂಥ ಬೇರೆ ಶಿವಮೊಗ್ಗ ಇರ್ಬೋದು, ಹಾವೇರಿ ಆಗಿರ್ಬೋದು, ಹೊನ್ನಾಳಿ ಆಗಿರ್ಬೋದು, ಅಲ್ಲಿಂದ ಬಂದಂಥ ಭಕ್ತಾದಿಗಳಿಗೆ ಬಸ್ಸಿನ ಇಲ್ಲಿ ಸ್ಟೇಜಿಂದ ಭಕ್ತ ಭಕ್ತರನ್ನು ನೈಟ್ ಕರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆಯೂ ಕೂಡ ಇರ್ತದೆ. ಇವೆಲ್ಲ ಪೂರ್ತಿ ಯಾರಿಗೂ ತೊಂದರೆ ಆಗೋ ರೀತಿ ತೊಂದರೆ ಆಗದ ರೀತಿಲಿ ನಾವೆಲ್ಲೆಲ್ಲ ಸಹಕರಿಸಿ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಯುವಕರು ಎಲ್ಲರೂ ಕೂಡ ಜೊತೆಗೂಡಿ ಯಾರಿಗೂ ತೊಂದರೆ ಆಗದಂಗೆ ನಮ್ಮ ಸಿದ್ದರಾಮ ಜಯಂತಿ ಕಾರ್ಯಕ್ರಮ ನಡೆಯ ನಡೆಯುತ್ತೆ ಅಂತೇಳಿ ನಾವಾದರೂ ಭಾವಿಸ್ತಾ ಇದ್ದೀವಿ.
ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನೂರ ನಲವತ್ತಾರನೇ ಸಿದ್ದರಾಮೇಶ್ವರರ ಜಯಂತ್ಯೋತ್ಸವ ಹದಿನಾಲ್ಕು ಹದಿನೈದನೇ ತಾರೀಕು ಇದೇ ಸೋಮವಾರ, ಮಂಗಳವಾರ ಮತ್ತು ಸೋಮವಾರ ಮತ್ತು ಮಂಗಳವಾರ ನಡೆಯುತ್ತೆ. ಸಿದ್ಧತೆಗಳು ಈಗಾಗಲೇ ಭರದಿಂದ ನಡೀತಾ ಇದೆ. ಬಸವಾದಿ ಪ್ರಮಥರ ಗುಂಪಿನಲ್ಲಿ ಪವಾಡ ಪುರುಷರ ರೀತಿಯಲ್ಲಿ ಸಾಮಾಜಿಕ ಸಮಾನತೆಯ ಸಂದೇಶವನ್ನು ಸಾರಿದಂಥ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಇವತ್ತು ಅದ್ಧೂರಿಯಾಗಿ ನಡೆಯೋದಕ್ಕೆ ತಯಾರಿಗಳು ತುಂಬ ಭರದಿಂದ ಸಾಗ್ತಾ ಇದ್ದು, ಇಡೀ ಕರ್ನಾಟಕದಾದ್ಯಂತ ತಮಿಳುನಾಡು, ಆಂಧ್ರ ಪ್ರದೇಶವನ್ನು ಸೇರಿಸಿಕೊಂಡಾಗೆ ಇದೊಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿರುತ್ತೆ. ಈ ಕಾರ್ಯಕ್ರಮವನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಉದ್ಘಾಟನೆ ಮಾಡಲಿದ್ದಾರೆ. ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸಿದ್ದರಾಮೇಶ್ವರರ ಅನುಯಾಯಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಅರಗುರು ಚರಮೂರ್ತಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಮಾರೋಪ ಕಾರ್ಯಕ್ರಮವನ್ನು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಸಮಾರೋಪ ಕಾರ್ಯಕ್ರಮವನ್ನು ನಡೆಸ್ಕೊಡೋರಿದ್ದಾರೆ. ಇದೊಂದು ಬಹುದೊಡ್ಡ ನೊಳಂಬ ವೀರಶೈವ ಸಮಾಜದ ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಒಂದು ಬಹುದೊಡ್ಡ ಕಾರ್ಯಕ್ರಮ ಇದು.
D C M.
ಪ್ರತಿ ವರ್ಷದಂತೆ ಈ ವರ್ಷ ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿ ಬಾಗೂರು ಗೇಟು ಬೆಡಚಗೆರೆ ಮಧ್ಯದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಶರಣರು ಮತ್ತು ಶರಣೆಯರು ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ಜಯಂತಿ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಮೂರಿಂದ ನಾಲ್ಕು ಲಕ್ಷ ಜ ನಾಲ್ಕು ಲಕ್ಷ ಭಕ್ತ ಭಕ್ತಾದಿಗಳು ಬರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ದಾಸೋಹದಿಂದ ಸುಮಾರು ಎಪ್ಪತ್ತರಿಂದ ಒಂದು ಎಪ್ ಎಂಬತ್ತು ಕೌಂಟ್ರುಗಳನ್ನ ತೆರೆದಿರ್ತೀವಿ.
ಕೌಂಟ್ರು
ಅದೇ ರೀತಿ ಏನು ಶಾಮಿಯಾನದಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜ ಆಸನಗಳನ್ನ ವ್ಯವಸ್ಥೆ ಮಾಡಲಾಗಿರುತ್ತೆ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಒಂದು ಐವತ್ತು ಎಕರೆ ಒಳಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಕುಡಿಯೋ ನೀರು ಸಹ ಅದೇ, ನಮ್ಮ ಭಕ್ತಾದಿಗಳು ಬಂದ ಭಕ್ತಾದಿಗಳಿಗೆ ಕುಡಿಯೋ ನೀರು ಮತ್ತು ಮಜ್ಜಿಗೆ ವ್ಯವಸ್ಥೆ ಪ್ರತಿಯೊಂದು ಎಲ್ಲ ವ್ಯವಸ್ಥೆ ಮಾಡಲಾ ಮಾಡಲಾಗ್ತಾಯಿದೆ.
ಮಜ್ಜಿಗೆ, ಬಸ್ ಸೌಕರ್ಯ.
ಮತ್ತು ಸಾರಿಗೆ ಸೌಕರ್ಯನೂ ತುಮಕೂರಿಂದ ಒಂದು ಬಾಗೂರು ಗೇಟ್ವರೆಗೆ ಮತ್ತು ನಿಟ್ಟೂರಿಂದ ಕಿಬ್ನಳ್ಳಿ ಕ್ರಾಸಿಂದ ಮತ್ತು ಇಲ್ಲಿ ನಮ್ಮ ಒಂದು ಕಾರ್ಯಕ್ರಮದ ವೇದಿಕೆಗೆ ಒಂದು ಸಾರಿಗೆ ವ್ಯವಸ್ಥೆಯೂ ಮಾಡಲಾಗಿದೆ.
ಗುಬ್ಬಿ ತಾಲೂಕಿನ N H two nought six ರಸ್ತೆಯಲ್ಲಿನ ಬೆಣಚಗೆರೆ ಗೇಟಿನಲ್ಲಿ ಅನುಭವ ಮಂಟಪವನ್ನು ಸುಮಾರು ನಾಲ್ಕು ಎಕರೆ ಪ್ರದೇಶದಲ್ಲಿ ಸುಂದರವಾಗಿ ನಿರ್ಮಾಣ ಮಾಡಿದ್ದು, ಇಲ್ಲಿ ಪ್ರತಿ ಎರಡನೆಯ ಶನಿವಾರ ವಚನಗಳ ಸಮಾಗಮವೇ ನಡೆಯಲಿದೆ. ರಾಜ್ಯದ ವಿವಿಧ ಭಾಗದ ಸ್ವಾಮೀಜಿಗಳು, ಕವಿಗಳು, ಸಾಹಿತಿಗಳು, ವಿಜ್ಞಾನಿಗಳು, ಉಪನ್ಯಾಸಕರು, ಕ್ರೀಡಾಪಟುಗಳು, ಪರಿಸರ ತಜ್ಞರು ಹೀಗೆ ಸಾಕಷ್ಟು ಪ್ರತಿಜ್ಞ ಪ್ರತಿಜ್ಞಾವಂತರು ಇಲ್ಲಿಗೆ ಆಗಮಿಸಿ ಶರಣ ಭಕ್ತರಿಗೆ, ವಿದ್ಯಾರ್ಥಿಗಳಿಗೆ ವಚನಗಳ ಸುಧೆಯನ್ನು ಹರಿಸುವ ಮೂಲಕ ಸಮಾಜದಲ್ಲಿ ಹೇಗೆ ಬದುಕು ಬದುಕಬೇಕು ಎಂಬುದನ್ನು ಮಾಹಿತಿ ನೀಡುವಂತಹ ಕೆಲಸಗಳನ್ನು ದಶಕಗಳಿಂದಲೂ ಮಾಡುತ್ತಾ ಬಂದಿದ್ದಾರೆ. ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಕಾಯಕವೇ ಕೈಲಾಸ ಎಂದು ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಬರುವಂತಹ ಪ್ರತಿಯೊಬ್ಬ ಶರಣರಿಗೂ ದಾಸೋಹದ ವ್ಯವಸ್ಥೆಯನ್ನು ಮಾಡುವ ಮೂಲಕ ಅನ್ನ ದಾಸೋಹಿಗಳಾಗಿದ್ದಾರೆ. ಆರ್ಥಿಕವಾಗಿ ಹಿಂದೆ ಬಿದ್ದಿರುವಂತಹ ನೂರಾರು ವಿದ್ಯಾರ್ಥಿಗಳಿಗೆ ತಮ್ಮದೇ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಉಚಿತ ಶಿಕ್ಷಣ, ವಸತಿ, ಅನ್ನ ನೀಡುವ ಮೂಲಕ ಅವರ ಬಾಳಿಗೆ ಬಂಗಾರವಾಗಿದ್ದಾರೆ. ಚಂದ್ರಶೇಖರ ಸ್ವಾಮೀಜಿಗಳು ಬಹುತೇಕ ಬಾಗೂರು ಗೇಟಿಗೆ ಬಂದಾಗ ನಾಲ್ಕು ಎಕರೆಯಷ್ಟು ಜಾಗವು ಕಲ್ಲು ಬಂಡೆಗಳಿಂದ ಆವರಿಸಿತ್ತು. ಅವರೊಬ್ಬರೇ ಇದ್ದುಕೊಂಡು ಅಲ್ಲಿನ ನೂರಾರು ಸಮಸ್ಯೆಗಳನ್ನು ಬಗೆಹರಿಸಿ ಇಂದು ಸುಂದರ ಪರಿಸರವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಲು ಸುಂದರ ವನದಂತೆ ಕಂಗೊಳಿಸುತ್ತದೆ ಇಲ್ಲಿನ ಅನುಭವ ಮಂಟಪ. ನೂರಾರು ವಿವಿಧ ಜಾತಿಯ ಸಸಿಗಳನ್ನು ಹಾಕುವ ಮೂಲಕ ಪ್ರೇಮಿಯಾಗಿಯೂ ಶ್ರೀಗಳು ಕೆಲಸವನ್ನು ನಿರ್ವಹಣೆಯನ್ನು ಮಾಡುತ್ತಿದ್ದು, ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ಗುಬ್ಬಿ ತಾಲೂಕಿನ ಬಾಗೂರು ಗೇಟಿನಲ್ಲಿ ಈ ಬಾರಿ ಶ್ರೀ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮವು ನಡೆಯುತ್ತಿದ್ದು, ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದಾರೆ. ಜನವರಿ ಹದಿನಾಲ್ಕರಂದು ನಿಟ್ಟೂರಿನಿಂದ ಬಾಗೂರಿನ ಗೇಟಿನವರೆಗೂ ಕೂಡ ಸಾವಿರದ ಎಂಟು ಕುಂಭ ಕಳಸದೊಂದಿಗೆ ಆತ್ಮ ಎಲ್ಲರನ್ನೂ ಕೂಡ ಸ್ವಾಗತಿಸುವಂತಹ ಕೆಲಸವನ್ನು ಶ್ರೀ ಸಮಿತಿಯು ಮಾಡುತ್ತಿದೆ.